Hi friends, welcome back to my channel. ಎಲ್ಲರ ಮನೇಲೂ ಹಬ್ಬದ ಪ್ರಿಪ್ರೇಷನ್ ಹೇಗಿದೆ? ನಮ್ಮ ಮನೇಲಂತೂ ನಾನೀಗ ಅಂದರೆ ಎಲ್ಲ ತಿಂಡಿ ಮಾಡಿಟ್ಟಿದ್ವಲ್ಲ, ಹೋಗೋಣ ಅಂತ. ಅಂದರೆ ಶಾಪಿಂಗ್ ಸ್ವಲ್ಪ ಇತ್ತಷ್ಟೇ, ಎಲ್ಲ ಮಾಡ್ಕೊಂಬಂದಿರು. ನನಗೆ ಪರ್ಸ್ನಲಾಗಿ ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂತೇಳಿ ನನ್ನ ಮಗಳನ್ನ ರೆಡಿ ಮಾಡಿ ಅವಳು ಕ್ಯಾರೆಟ್ ತಿಂತಿದ್ಲು. ಆಮೇಲೆ ಅಂಜಿ ಕಡ್ಡಿ ಬರ್ಲು ಸಿಕ್ಬಿಡ್ತು, ಅದರಲ್ಲಿ ನಂಗೆ ಹೊಡೆಯೋಕ್ಕೆ ಬರ್ತಾಯಿದ್ಲು. ನೋಡ್ಬೇಕು ಹೆಂಗೆ ಹೊಡೆಯೋಕ್ಕೆ ಬರ್ತಿಲ್ಲ ಅಂತೇಳಿ. ತುಂಬ ಆಟ ಕಲ್ತ್ಕೊಬಿಟ್ಟಿದ್ದಾಳೆ. ಹೊಡೆದ್ರೆ ಹೊಡ್ಸ್ಕೋಬೇಕು, ಅದನ್ನೇನಾದ್ರು ಕಿತ್ಕೊಳಕ್ಕೆ ಹೋದ್ರೆ ಕಿರ್ಚ್ಕೊತಾಳೆ.
ಯಾವಾಗ ಹೊಡ್ಬಿಡ್ತಾಳೆ ಅಂತ ಗೊತ್ತಾಗಲ್ಲ.
ಎಲ್ಲ ನೋಡಿ ಎಷ್ಟು ಅಂತ ಎಲ್ಲ ಕಡ್ಡಿನೂ ಚೆಲ್ಲಾಪಲ್ಲಿ ಮಾಡಿಟ್ಟಿದ್ಲು. ಕಿತ್ಕೊಳಕ್ಕೋದ್ರೆ ಬಡ್ಕೊಳ್ಳೋದೆ ಕೆಲಸ ಅವಳದು. ಆಮೇಲೆ ಬಿಡ್ದಿಗೆ ಅಂತ ಶಾಪಿಂಗ್ ಹೋಗಿದ್ವಿ. ಮುಗಿಸ್ಕೊಂಡು ಬರಬೇಕಾದ್ರೆ ಇದು ಸ್ವಲ್ಪ ನನಗೆ ಅಂತ ಪರ್ಸ್ನಲ್ಲಾಗಿ ಬೇಕಿತ್ತು. ಮನೆಗೆ ಹಬ್ಬಕ್ಕೆ ಅಂತೆಲ್ಲ ತಂದಿದ್ದರು. ಅಂದರೆ ನಾನು ಸ್ವಲ್ಪ ಶಾಪಿಂಗ್ ಇದ್ದಿದ್ದರಿಂದ ಸಂಜೆ ಮೇಲೆ ಹೋಗಿದ್ವಿ. ಅದಾದಮೇಲೆ ಗೋಬಿ ಕಾರ್ನರ್ ಹತ್ರ ಬಂದ್ವಿ. ಗೋಬಿ ತಿಂದ್ಕೊಂಡು ನನ್ನ ಮಗಳಲ್ಲೇ ಓಡಾಡ್ತಿದ್ಲು. ನಂಗೆ ಭಯ ಆಗ್ತಿತ್ತು ರೋಡಿಗೆಲ್ಲ ಹೊರ್ಟೋಗ್ತಾಳೆ ಅಂತ. ಅಲ್ಲೇ ಮೇಲೆ ನಿಂತಿದ್ಲು. ಅದಾದಮೇಲೆ ನಾನು ಬಂದಾದಮೇಲೆ ಇದು ಸಂಜೆ ವಿಡಿಯೋ. ಅಡುಗೆ ಎಲ್ಲ ಆಗಿ ಊಟ ಆದಮೇಲೆ ಮಾರಿಗೋಲ್ಡ್ ಥರ ಕೇಳಿದ್ದೆ ಬಿಡಿ ಹೂನ, ಅದು ಸ್ವಲ್ಪ ಹಾರ ಮಾಡೋಣ ಅಂತ ಮನೇಲೇ. ಹೊರ್ಗಡೆ ಹಾರೆಲ್ಲ ಕೇಳೋಕೆ ಹೋದರೆ ಜಾಸ್ತಿ ಹೇಳ್ತಾರಲ್ವ, ಅದಕ್ಕೋಸ್ಕರ ಈ ಥರ ಹಾರ ಮಾಡಿದೆ. ಮಧ್ಯ ಮಧ್ಯ ಒಂದೆರಡು ರೆಡ್ ರೋಸ್ ಹಾಕಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂದ್ಕೊಂಡೆ. ಅದಾದಮೇಲೆ ಕಾಯಿಗೆ ಅರಿಶಿನ ಹಚ್ಬೇಕಿತ್ತು. ಯಾಕೆಂದರೆ ಇವಾಗೆ ಹಚ್ಚಿಟ್ಕೋತಾ ಇರೋದು, ಬೆಳಗ್ಗೆ ಸೀರೆಗೆಲ್ಲ ಹಾಕ್ಬಿಡೋದು, ಮತ್ತು ಇಡೋಕ್ಕೂ ಸ್ವಲ್ಪ ಕೈಯೆಲ್ಲ ಮೆತ್ಕೊಳ್ಳುತ್ತೆ ಅಂತೇಳಿ ಈಗ ಅರಿಶಿನ ಹಚ್ಬಿಟ್ಟು ಅದಾದಮೇಲೆ ಸ್ಯಾರಿ ಉಡ್ಸೋಣ ಅಂತ ಹೇಳಿ ಒಂದೇ ಬಿಂದಿಗೆ ಇಟ್ಕೊಂಡಿದ್ದಿತ್ತು, ಅದಕ್ಕೆ ಕಟ್ಬಿಟ್ಟು ಫಸ್ಟ್ ಹಿಂಗೆ ಟ್ರೈ ಮಾಡಿದೆ. ಅದ್ಯಾಕೋ ಆಮೇಲೆ ಸರಿ ಬರಲಿಲ್ಲ. ಇದನ್ನು ಮಾಡ್ಕೊಳ್ಳೋದೇ ನಂಗೊಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ನಾನು ಅಷ್ಟೊಂದು ದೇವ್ರ ಸೀರೆ ಉಡ್ಸೋದಕ್ಕೆ ಬರಲ್ಲ. ಹಾಗೋ ಹಿಂಗೋ ಮಾಡಿ ಫೈನಲಾಗಿ ಈ ಥರ ಉಡಿಸ್ದೆ. ಸರಗಳೆಲ್ಲ ಹೀಗೆ ಹಾಕ್ಬಿಟ್ಟೆ. ಅದಾದಮೇಲೆ ಬೆಳಗ್ಗೆ ಎದ್ದು ರಂಗೋಲಿ ಈ ಥರ ಹಾಕಿದ್ದೆ. ಆಮೇಲೆ ನಾನು ಪೂಜೆ ಮಾಡಿಲ್ಲ, ಅವರು ಪೂಜೆ ಮಾಡಿದ್ರು. ತಟ್ಟೆಗಳೆಲ್ಲ ಜೋಡಿಸ್ಬಿಟ್ಟು ಪೂಜೆ ಮಾಡಿದ್ರು. 5:30ರಿಂದ 6:30 ಗಂಟೆ ಟೈಮ್ ಚೆನ್ನಾಗಿತ್ತು. ಅವರೇನೋ 7:15ಕ್ಕೆ ಮಾಡಿದ್ರು, ಗೊತ್ತಿಲ್ಲ ಅವರೆಲ್ಲಿ ಹೆಂಗೆ ಟೈಮ್ ನೋಡ್ಕೊಂಡಿದ್ರು ಅಂತ. ಅದಾದಮೇಲೆ ನಾನು ಸಂಜೆ ಮೇಲೆ 4 ಗಂಟೆಯಲ್ಲಿ ಪೂಜೆ ಮಾಡಿದೆ. ನನ್ನ ಮಗಳಂತೂ ಗಲಾಟೆ ಮಾಡ್ತಿದ್ದೆ ರೀ.
ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ. ಈಗ ಹಾಯ್ ಫ್ರೆಂಡ್ಸ್, ಎಲ್ಲರೂ ಪೂಜೆ ಆಯಿತಾ? ನಾನು ಬೆಳಗ್ಗೆ ಮಾಡಿದ್ರು ಮನೇಲಿ, ನಾನು ಪೂಜೆ ಮಾಡಿರಲಿಲ್ಲ. ಯಾಕೆಂದರೆ ಅಡುಗೆ ಕೆಲಸ ಅದು ಇದು, ಅವಳಿಗೆ ಊಟ ತಿನ್ನಿಸ್ಬೇಕು. ನಿಜವಾಗ್ಲೂ ಎಷ್ಟು ಟಯರ್ಡ್ ಆಗ್ತದೆ ಅಂದರೆ, ರಾತ್ರಿನೂ ಮಲಗಿದ್ದು 12:45, ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದು. ಸಿಕ್ಕಾಪಟ್ಟೆ ನಿದ್ದೆ ಆದರೂ ಪೂಜೆ ಮಾಡಿ ನಾನೀಗ 4 ಗಂಟೆಗೆ ಪೂಜೆ ಮಾಡಿದೆ. ಸೊ ಯಾಕೆಂದರೆ ಮಧ್ಯಾಹ್ನದ ಊಟ ಎಲ್ಲ ತಿನ್ನಿಸ್ಬೇಕಲ್ಲ ಅವಳಿಗೆ, ಅದಕ್ಕೋಸ್ಕರ ಸ್ವಲ್ಪ ಈಚೆ ಹೋಗಿ ಕುತ್ಕೊಳ್ಳೋಣ ಅನಿಸುತ್ತೆ. ಬನ್ನಿ ಹೋಗೋಣ. ನಾನು ನೋಡಿ ಈ ಥರ ಎಲ್ಲ ಕಾಂಬಿನೇಷನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ ಪೂಜೆಗೆ. ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊತೀನಿ. ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸಿಂಪಲ್ ಅಷ್ಟೇ, ಸರ ಏನೂ ಹಾಕಿಲ್ಲ, ಸರ ಏನೂ ಹಾಕ್ಕೊಳ್ಳಿಲ್ಲ. ಯಾಕೆಂದರೆ ಸ್ವಲ್ಪ ಹೊತ್ತಿಗೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ವ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನಾನು ಸ್ಯಾರಿ ಹಾಕ್ಕೊಳಕ್ಕೆ ಹೋಗ್ತಿರಲಿಲ್ಲ. ಅರ್ಶಿನ ಕುಂಕುಮ ಕೊಟ್ಮೇಲೆ ಮತ್ತೆ ರಿಮೂವ್ ಮಾಡಿಬಿಡ್ತೀನಿ. ಆಗಲೇ ನನಗೆ ಆಗಲೇ ಸೆಕೆ ಸೆಕೆ ಅನಿಸ್ತಿದೆ. ಅಂದರೆ ಉಟ್ಕೊಂಡು ರೂಢಿ ಇರೋರ್ಗೆ ಒಂಥರ, ನಾವು ರೇರ್ ವೇರ್ ಮಾಡೋದಲ್ಲ, ಅದಕ್ಕೋಸ್ಕರ ಹಂಗೆ ಅನಿಸ್ತಿದೆ. ಸೊ ನೀವು ನೋಡಿದ್ರಲ್ಲ, ಬಿಡ್ತಿಲ್ಲಂತೂ ಫುಲ್ಲು ರಶ್ಶು, ಅಂದರೆ ಎಲ್ಲ ಕಡೆಯೂ ರಶ್ಶೇ. ಒಂದೊಂದು ಕಡೆ ಒಂದೊಂದು ರೇಟು. ನಮ್ಮ ತವರೆ ಹೂವು 80 ರುಪೀಸ್, 80 ರುಪೀಸ್ ಸಿಕ್ತು. ನಮ್ಮ ಅಕ್ಕಗೆ 200 ರುಪೀಸ್ ಅಂತೆ ಒಂದು ಪೇರ್ಗೆ. ಅಯ್ಯೋ ಅಷ್ಟೊಂದು ಅನಿಸ್ತಿತ್ತು. ನೋಡಿದ್ರೆ ಬೆಂಗಳೂರಲ್ಲಿ ನಿಜ ಹಬ್ಬಗಳನ್ನೆಲ್ಲ ಹೆಂಗೆ ಮಾಡೋದು ಅನಿಸುತ್ತೆ. ಸೊ ನಿಮ್ಮ ಕಡೆ ಹೇಗಿತ್ತು ರೇಟೆಲ್ಲ? ನಮಗೆ ತವರೆ ಹೂವೆಲ್ಲ 80 ರೂಪಾಯಿ ಸಿಕ್ತು. ನಮ್ಮ ಹೇಳ್ದಲ್ಲ ಮಕ್ಕಳಿಗೆ 200 ರೂಪಾಯಿಗೆ ಹಂಗೆ ಸಿಕ್ತು. ನಿಮಗೆಲ್ಲ ಯಾವ ರೇಟಲ್ಲಿ ಸಿಕ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮಲ್ಲಿ ಲಕ್ಷ್ಮಿ ಕೂರಿಸಿದ್ರಾ? ನಾವು ಬ್ಲೂ ಕಲರ್ ಸ್ಯಾರಿ ಉಡ್ಸಿದ್ವಿ ನೋಡಿದ್ರಲ್ಲ, ನೀವು ಯಾವ ಥರ ಸೀರೆ ಉಡ್ಸಿದ್ರಿ ಅಂತೆಲ್ಲ ಹೇಳಿ ಕಮೆಂಟ್ ಮಾಡಿ. ಸೊ
ಬೆಳಗ್ಗೆ ಗೆಸ್ಟ್ ಬಂದಿದ್ದರು, ಅಂದರೆ ನಮ್ಮ ಮನೆಯವರು, ಅಕ್ಕ, ಅಮ್ಮ, ಅಪ್ಪ, ಅಕ್ಕ ಬಂದಿದ್ದರು. ಅವರು ಊಟ ಮಾಡ್ತಾಯಿದ್ರು, ಈ ಥರ ಮಾಡ್ತಾಯಿದ್ರು.
ಬಾಯ್.
ಅವ್ರ ಜೊತೆ ಪಕ್ಕದಲ್ಲ ಅವ್ರ ಜೊತೆ ಹೋಗಿ ಅವಳು ನಿಂತಿದ್ಲು. ಅದಾದಮೇಲೆ ನೈಟು ಒಬ್ಬಟ್ಟು ಅವಳೇ ಎತ್ಕೊಂಡು ತಟ್ಟೆಲಿ ಎತ್ಕೊಂಡ್ಬಂದು ಈ ಥರ ಸ್ಟೈಲಲ್ಲಿ ತಿಂತಾಯಿದ್ದಾಳೆ. ಕುತ್ಕೊಂಡು ತಿನ್ನೋದ್ರೂ ಮಲ್ಕೊಂಡೇ ತಿಂತಾಯಿದ್ಲು. ಅದಾದಮೇಲೆ ಊಟಕ್ಕೆ ಒಂದು ಸ್ವಲ್ಪ ಜನ ನೈಟ್ ಬಂದರು. ಅರ್ಶಿನ ಕುಂಕುಮ ತೊಗೊಂಡು ಹೋಗೋಕ್ಕಾಗಿ ಊಟ ಮಾಡ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾಯಿದ್ರು.
ಕಣ್ಣು ಬಿದ್ದೋಗೈತೆ.
ಎಲ್ಲ ಯೂಟ್ಯೂಬ್ ಮಾಡೋದಕ್ಕೆ ಸೊ ಇವತ್ತು ವಿಡಿಯೋ ಇಷ್ಟೇ.
ಕಣ್ಣತ್ರ ಒಂದು ಪೀಸ್ ಬಿದ್ದೋಗೋದು ಒಂಚೂರು.
ಹೇಗನ್ನಿಸ್ತು ಅಂದರೆ, ಇನ್ನು ನಾವು ದೇವ್ರ ಕಲಿಸೋದಂದರೆ ಶನಿವಾರ ಒಂದನೇದು ಅಂತ ಹೇಳಿ ದೇವ್ರನ್ನ ಕಲ್ಸೋದು ಭಾನುವಾರ ಅಂತ ಫಿಕ್ಸ್ ಮಾಡಿಕೊಂಡು 3 ದಿನ ಆಗುತ್ತೆ ಹಂಗೆ ಅಂತ ಹೇಳಿ.
ಪ್ಯಾಂಪರ್ ಚೇಂಜ್ ಮಾಡಿದ ಮಗಿಗೆ. ಒಂದು ಬಿಚ್ಚೇ ಇಲ್ಲ, ಬಿಚ್ಚ.
ಸೊ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ನೋಡಿ ಇವಳ ಸ್ಟೈಲ.
ದಯವಿಟ್ಟು ಎಲ್ಲರೂ ಫುಲ್ಲು ನೋಡಿ, ಅಂದರೆ ಓಡಿಸಿ ನೋಡಬೇಡಿ. ಅಂದರೆ ನಾವೇನೇನು ಹೇಳ್ತೀವಿ ಮಧ್ಯ ಒಂದೊಂದು ವಿಷಯಗಳು ಗೊತ್ತಾಗಲ್ಲ, ಅದಕ್ಕೋಸ್ಕರ. ಸೊ ಆಮೇಲೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ, thank you all, bye.